ನಮಸ್ತೆ. ಆಜ್ಞಾಚಕ್ರದ ಬಗ್ಗೆ ಕೆಲವೊಂದು ಉಪಯುಕ್ತ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಭ್ರೂಮಧ್ಯದಲ್ಲಿರುವ ಈ ಚಕ್ರವು ಬಿಳಿಯ ಎರಡು ದಳಗಳನ್ನು ಹೊಂದಿದೆ. ಈ ದಳಗಳು ಹ ಮತ್ತು ಕ್ಷ ಮಾತೃಕಾ ವರ್ಣಗಳನ್ನು ಪ್ರತಿನಿಧಿಸುತ್ತೆ. ಈ ಪದ್ಮದ ದಿಂಡಿನ ಒಳಗೆ ತ್ರಿಕೋಣದ ಪ್ರದೇಶವಿದ್ದು, ಇದು ಚಳಿಗಾಲದ ಚಂದ್ರನಂತೆ ಬಿಳಿಯ ಬಣ್ಣವುಳ್ಳದ್ದಾಗಿದೆ. ಈ ತ್ರಿಕೋಣದ ಮೂರು ಭಾಗಗಳು ಸತ್ವ, ರಜಸ್ಸು ಮತ್ತು ತಮಸ್ಸುಗಳ ಗುಣಗಳನ್ನು ಪಡೆದಿದ್ದು, ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಅಲ್ಲಿ ನೆಲೆಸಿದ್ದಾರೆ. ಈ ತ್ರಿಕೋಣದ ಮಧ್ಯದಲ್ಲಿ ಚಂದ್ರಬೀಜವಾದ ಟಮ್ ಬೆಳಗುತ್ತಿದೆ. ತ್ರಿಕೋಣದ ಒಂದು ಕಡೆಯಲ್ಲಿ ಒಂದು ಬಿಳಿಯ ಬಿಂದುವಿದೆ. ಈ ಬಿಂದುವಿನ ಪಕ್ಕದಲ್ಲಿ ಚಂದ್ರಬೀಜವನ್ನು ಪ್ರತಿನಿಧಿಸುವ ತ್ರಿನೇತ್ರನಾದ ಜ್ಞಾನದಾತ ಶಿವನು ವಿಶೇಷ ದೈವದ ತೊಡೆಯ ಮೇಲೆ ಇದ್ದಾನೆ. ಅವನ ತೊಡೆಯ ಮೇಲೆ ಶಕ್ತಿಯಾದ ಹಾಕಿನಿ ಚಂದ್ರನಂತೆ ಪ್ರಕಾಶಮಾನವಾಗಿದ್ದು ಷಣ್ಮುಖವಾಗಿದೆ. ವಿದ್ಯಾ, ಮುದ್ರೆ, ಕಪಾಲ, ಡಮರು, ಜಪಮಣಿ, ಶರ, ಚಾಪ, ಅಂಕುಶಪಾಶ ಮತ್ತು ಪಂಕಜ ಇವುಗಳನ್ನು ತನ್ನ 12 ಬಾಹುಗಳಲ್ಲಿ ಧರಿಸಿದ್ದಾಳೆ ಈಕೆ. ಆಜ್ಞಾಚಕ್ರದ ಮೇಲುಭಾಗ ದೇಹದ ಮೂಲದಿಂದ ಹೊರಟ ಇಡ, ಪಿಂಗಳ ಹಾಗೂ ಸುಷುಮ್ನ ನಾಡಿಗಳ ಸಂಗಮ ಸ್ಥಾನವಾಗಿದೆ. ಇದನ್ನು ತ್ರಿಕೂಟ ಅಥವಾ ತ್ರಿವೇಣಿ ಅಂತಲೂ ಕೂಡ ಕರಿತೇವೆ. ಈ ತ್ರಿಕೂಟದ ಮೇಲೆ ಸುಷುಮ್ನದ ಬಾಯಿಯ ಕೆಳಗೆ ಅರ್ಧಚಂದ್ರಾಕಾರದ ಪ್ರದೇಶದಲ್ಲಿ ತೇಜಃಪುಂಜವಾದ ಬಿಂದುವಿದೆ. ಈ ಬಿಂದುವಿನ ಮೇಲ್ಭಾಗದಲ್ಲಿ ಶ್ವೇತವರ್ಣಯುಕ್ತವಾದ ಒಂದು ತ್ರಿಕೋಣ ಮಂಟಪವಿದೆ. ಅದರ ಒಳಗೆ ಶಕ್ತಿರೂಪವಾದ ಶಿವ ಆಕಾರದ ಅಕ್ಷರವಿದೆ. ಈ ಪ್ರದೇಶದಲ್ಲಿ ವಾಯುವಿನ ಎಲ್ಲ ಚಟುವಟಿಕೆಗಳು ಕೂಡ ಕೊನೆಯಾಗುತ್ತವೆ. ಆಜ್ಞಾಚಕ್ರಕ್ಕೆ ಜ್ಞಾನವೆಂಬ ಹೆಸರು ಕೂಡ ಇದೆ. ಪರಮಾತ್ಮನೇ ಇದರ ಅಧಿಷ್ಠಾತು ಹಾಗೂ ಇಚ್ಛಾಶಕ್ತಿಯಾಗಿರುತ್ತಾನೆ. ಇಲ್ಲಿ ಉರಿಯುತ್ತಿರುವ ದೀಪದ ಬತ್ತಿಯ ಹಾಗೆ ಆತ್ಮಜ್ಯೋತಿಯ ಪ್ರಕಾಶದ ಹಳದಿಯ ಕಾಂತಿ ಇದೆ. ಇದು ಬಂಗಾರದ ಧೂಳಿನಂತಿದೆ. ಈ ಪ್ರದೇಶದಲ್ಲಿ ಕುರಿತು ಧ್ಯಾನವನ್ನು ಮಾಡೋದ್ರಿಂದ ಆತ್ಮಬಿಂಬವಾದ ಜ್ಯೋತಿ ದರ್ಶನವನ್ನು ಮಾಡಬಹುದು. ಇದರ ಮೇಲೆ ಧ್ಯಾನ ಮಾಡೋದ್ರಿಂದ ಯೋಗದ ಅಂತಿಮ ಫಲವಾದ ದಿವ್ಯ ಜ್ಯೋತಿಯನ್ನೇ ಕಾಣಬಹುದು. ನಮಸ್ಕಾರ.